ಕುಂಜತ್ತೂರು ತೂಮಿನಾಡು ಹಿಲ್ ಟಾಪ್ನಲ್ಲಿ ಸೋಮವಾರ ಸಂಜೆ ಮಾದಕ ವ್ಯಸನಿ ಅಪ್ಪನೇ ತನ್ನ ಮುದ್ದಿನ ಮಗಳನ್ನು ಕತ್ತಿಯಿಂದ ಇರಿದು ಕೊಲೆಗೈದ ಘಟನೆ ಪರಿಸರದ ಜನರನ್ನು ಬೆಚ್ಚಿ ಬೀಳಿಸಿತ್ತು. ಮಂಗಳವಾರ ಪ್ರಕರಣದಲ್ಲಿ ಗಾಯಗೊಂಡಿದ್ದ ಅವರ ದೊಡ್ಡಪ್ಪ ಶೇಕುಂಜಿ ಕೂಡ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಮನೆಯಲ್ಲಿ ಕಿರುಚಾಟ ಕೇಳಿ ಪರಿಸರದ ಜನರು ಸ್ಥಳಕ್ಕೆ ಧಾವಿಸಿದ್ದಾಗ ಜುಮೈಲಾ ಅವರು ರಕ್ತದ ಮಡುವಿನಲ್ಲಿದ್ದರು. ಏಕೈಕ ಪುತ್ರಿಯಾಗಿರುವ ಆಕೆ ತಂದೆಯ ಅತ್ಯಂತ ಮುದ್ದಿನ ಮಗಳು ಕೂಡ ಆಗಿದ್ದರು ಎಂದು ಬಲ್ಲವರು ತಿಳಿಸಿದ್ದಾರೆ. ಆಸ್ತಿ ಚಿನ್ನಕ್ಕೆ ಸಂಬಂಧಿಸಿ ಕೌಟುಂಬಿಕ ಕಲಹವಿತ್ತು. ಈ ಸಂಬಂಧ ಸಂಜೆ ಮಾತುಕತೆ ನಡೆಯುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಉಮರ್ನ ಪತ್ನಿ ಚಿನ್ನವನ್ನು ಎಲ್ಲ ಪತಿಯ ಮುಂದಿಟ್ಟು ನನಗೆ ನೀನು ಬೇಡ, ಕೊಂಡು ಹೋಗು ಎಂದು ಹೇಳಿದ್ದರು. ಈ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಉಮರನು ಅಣ್ಣ ಶೇಕುಂಜಿ ಅವರಿಗೆ ಇರಿದಿದ್ದಾನೆ. ಆಗ ದೊಡ್ಡಪ್ಪ ಬೇಡ ಬೇಡ ಎನ್ನುತ್ತಾ ಜುಮೈಲಾ ರಕ್ಷಣೆಗಾಗಿ ಅಡ್ಡ ಬಂದಿದ್ದರು. ತಂದೆಯ ಕೈಯಲ್ಲಿದ್ದ ಕತ್ತಿ ಮಗಳ ಕತ್ತನ್ನು ಸೀಳಿಕೊಂಡು ಹೋಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಪ್ರಕರಣಕ್ಕೆ ಕಾರಣವಾಗಿದ್ದ ಉಮರ್ ಐದು ವರ್ಷಗಳಿಂದ ದುಬೈಯಲ್ಲಿ ಉದ್ಯೋಗದಲ್ಲಿದ್ದ. ಕರ್ನಾಟಕದಲ್ಲೂ ಅವನ ಮೇಲೆ ಪ್ರಕರಣ ದಾಖಲಾಗಿತ್ತು. ಉಮರ್ ಮಾದಕ ದ್ರವ್ಯ ವ್ಯಸನಿಯಾಗಿದ್ದ. ಊರಿನಲ್ಲಿ ಮಾದಕ ಪದಾರ್ಥದ ಹಾವಳಿ ಮಿತಿ ಮೀರುತ್ತಿದ್ದು ಹಲವು ಸಮಸ್ಯೆಗಳು ಸೃಷ್ಟಿಯಾಗಿದೆ. ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒಂಬತ್ತನೇ ವಾರ್ಡ್ನ ಸದಸ್ಯ ಶರೀಫ್ ಪಾವೂರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.